ಲಕ್ಷ್ಮಿ ಅನುಗ್ರಹಕ್ಕಾಗಿ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠ. ಪ್ರತಿ ಶ್ರಾವಣ ಸೋಮವಾರದಂದು ಶಿವನಿಗೆ ಹೀಗೆ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ, ಪೂಜೆಯ ದಿನ ಇವುಗಳ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರುತ್ತಾಳೆ. ಮಹಿಳೆಯರು ಸಿಂಧೂರದಲ್ಲಿ ಆನೆಯ ಮೂರ್ತಿಗಳನ್ನು ಹೀಗೆ ಇಡುವುದರಿಂದ ಹಾಗೂ ಕೆಂಪು ಹೂವುಗಳನ್ನು, ಅದರಲ್ಲೂ ಕಬ್ಬನ್ನು ಬಳಸುವುದರಿಂದ ಲಕ್ಷ್ಮಿ ಕಟಾಕ್ಷಕ್ಕಾಗಿ ಈ ಒಂದು ವಸ್ತುವನ್ನು ತಿಜೋರಿಯಲ್ಲಿ ಇಡಿ. ಇದರಿಂದ ವರಮಹಾಲಕ್ಷ್ಮಿಯು ವರಮಹಾಲಕ್ಷ್ಮಿ ಹಬ್ಬದ ದಿನ ಮೊಸರು, ತುಪ್ಪವನ್ನು ಹಾಗೂ ಧನಿಯಾ ಕಾಳಿನಿಂದ ನಾವು ಹೇಗೆ. Welcome back to Samruddijivana channel. Shravana ಮಾಸದಲ್ಲಿ ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಕೆಲವೊಂದು ವಸ್ತುಗಳನ್ನು ಖರೀದಿಸುವುದರಿಂದಲೂ ಹಾಗೂ ಮನೆಗೆ ತರುವುದರಿಂದ ಅಖಂಡ ಅದೃಷ್ಟ ನಿಮ್ಮದಾಗುತ್ತದೆ. ಸಮಗ್ರ ಜಗತ್ತಿನ ಅಧಿಪತಿ, ಕೇವಲ ಆಕೆಯ ನೋಟದಿಂದಲೇ ಸಮಸ್ತ ಬ್ರಹ್ಮಾಂಡವನ್ನು ಅಲುಗಾಡಿಸುವಂತಹ ಶಕ್ತಿ ಉಳ್ಳಂತಹ ಜಗದಾಂಬೆ ಮಹಾಲಕ್ಷ್ಮಿ ಅಮ್ಮನವರು. ಹೌದು, ಕೇವಲ ಲಕ್ಷ್ಮೀ ಕಟಾಕ್ಷದಿಂದಲೇ ವ್ಯಕ್ತಿಯ ಜೀವನ ಪಾವನವಾಗುವುದು. ಎಂತಹ ದಾರಿದ್ರ್ಯನೂ ಕೂಡ ಧನಿಕನನ್ನಾಗಿ ಮಾಡುವ ಮಹಾಲಕ್ಷ್ಮಿ ಆಶೀರ್ವಾದವನ್ನು ಪಡೆಯಲು ಹಲವಾರು ವಿಧದಲ್ಲಿ ಪೂಜಾ ಕಾರ್ಯಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಮಾಡುತ್ತಾನೆ. ಆದರೆ ಈ ಶ್ರಾವಣ ಮಾಸದಲ್ಲಿ ಕೆಲವು ಪುಣ್ಯ ಕಾರ್ಯಗಳ ಮೂಲಕ ನಮ್ಮ ಪಾಪಗಳನ್ನು ಕಳೆದುಕೊಳ್ಳಬಹುದು. ಹೌದು, ಈ ಶ್ರಾವಣ ಮಾಸವು ಅತ್ಯಂತ ಪವಿತ್ರ ತಿಂಗಳುಗಳಲ್ಲಿ ಒಂದಾಗಿದೆ ಹಾಗೂ ಈ ಎಲ್ಲ ಶುಭ ಕಾರ್ಯಗಳನ್ನು ನಡೆಸಲು ಇದು ಅತ್ಯುತ್ತಮವಾದ ಸಮಯವೆಂದು ಹೇಳಲಾಗುತ್ತದೆ. ಈ ಒಂದು ಮಾಸದಲ್ಲಿ ಅದರಲ್ಲೂ ಪ್ರತಿ ಸೋಮವಾರವನ್ನು ಶ್ರಾವಣ ಸೋಮವಾರವೆಂದು ವಿಶೇಷವಾಗಿ ಶಿವಲಿಂಗಕ್ಕೆ ವಿಶೇಷ ಅರ್ಚನೆಗಳನ್ನು, ಅಭಿಷೇಕವನ್ನು ಮಾಡಲಾಗುತ್ತದೆ. ಹೌದು, ಈ ಒಂದು ಮಾಸದಲ್ಲಿ ಶ್ರಾವಣ ಸೋಮವಾರದ ದಿನ ನೀರಿನಿಂದ ಅಭಿಷೇಕ ಮಾಡಿದರೆ ಶಿವನಿಗೆ ಅತ್ಯಂತ ಪ್ರಿಯವಾದುದು ಎಂದು ಹೇಳಲಾಗುತ್ತದೆ. ಹಾಗೂ ಒಂದು ನಂಬಿಕೆಯಂತೆ ಈ ತಿಂಗಳಲ್ಲಿ ದೇವರ ಸಂಚಾರ ಹೆಚ್ಚಾಗಿರುತ್ತದೆ. ಹಾಗಾಗಿ ದೇವರ ಅನುಗ್ರಹಕ್ಕಾಗಿ ಈ ಒಂದು ಮಾಸದಲ್ಲಿ ಹಲವಾರು ವ್ರತ ಹಾಗೂ ಪೂಜಾ ಕಾರ್ಯಗಳನ್ನು ಮಾಡುವುದರಿಂದ ನಮ್ಮ ಜೀವನದ ಎಲ್ಲ ರೀತಿಯಾದಂತಹ ಕಷ್ಟಗಳಿಂದ ನಾವು ಹೊರಬರಬಹುದು. ಹಾಗೂ ಲಕ್ಷ್ಮೀ ದೇವಿಗೆ ಈ ಒಂದು ತಿಂಗಳಿನಲ್ಲಿ ವರಮಹಾಲಕ್ಷ್ಮಿಯ ರೂಪದಲ್ಲಿ ಮನೆಗೆ ಬರುತ್ತಾರೆ ಎಂದು ಕೂಡ ಹೇಳಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಈ ಒಂದು ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ವಿವಿಧ ರೂಪಗಳಲ್ಲಿ, ಅಂದರೆ ಲಕ್ಷ್ಮೀ ದೇವಿಯನ್ನು ವರಮಹಾಲಕ್ಷ್ಮಿಯ ರೂಪದಲ್ಲಿ ಪೂಜಿಸುವುದರಿಂದ ಸಕಲ ಸಂಕಷ್ಟಗಳು ದೂರವಾಗಿ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬಹುದು. ಇದರ ಜೊತೆ ಮಂಗಳವಾರದಂದು ಮಂಗಳಗೌರಿ ವ್ರತವು ಕೂಡ ಅತ್ಯಂತ ಪವಿತ್ರವಾದುದು. ಈ ತಿಂಗಳಿನಲ್ಲಿ lakshmi devi ಗೌರಿ ದೇವಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಐಶ್ವರ್ಯ, ಆನಂದ, ಕುಟುಂಬವು ಕ್ಷೇಮದಿಂದ ಇರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗೂ ಕೇವಲ ವ್ರತಗಳ ಕಾಲ ಮಾತ್ರವಲ್ಲ, ಮನಸ್ಸಿಗೆ ಶಾಂತಿ ನೀಡುವ ಅತ್ಯಂತ ಶುಭ ಮಾಸವೆಂದು ಕೂಡ ಹೇಳಲಾಗುತ್ತದೆ. ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಈ ಒಂದು ಮಾಸದಲ್ಲಿ ಮಾಡಬಹುದು ಎಂದು ಕೂಡ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ.
ಹಾಗೂ ಈ ಒಂದು ಮಾಸದಲ್ಲಿ ಕೆಲವು ಸ್ಥಳಗಳಿಗೆ ಭೇಟಿ ನೀಡಿ, ಪುಣ್ಯ ಸ್ಥಳಗಳಿಗೆ ಭೇಟಿ ನೀಡಿ ಪೂಜಿಸುವುದು ಕೂಡ ಅತ್ಯಂತ ಶ್ರೇಷ್ಠವಾಗಿದೆ. ಹಾಗೂ ಕೆಲವು ವಸ್ತುಗಳನ್ನು ಮನೆಗೆ ತರುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮನೆಗೆ ದೊರೆಯುತ್ತದೆ. ಅದಕ್ಕಾಗಿ ಮೊದಲನೆಯದಾಗಿ ಈ ಒಂದು ಮಾಸದಲ್ಲಿ ಪ್ರತಿ ಗೃಹಿಣಿ ಅಥವಾ ಸುಮಂಗಲಿಯರು ಅಥವಾ ಮುತ್ತೈದೆಯರು ಪ್ರತಿದಿನ ಸಿಂಧೂರವನ್ನು ಧರಿಸುವುದು ಅತ್ಯಂತ ಪವಿತ್ರವಾದುದು. ಹೌದು, ಈ ಒಂದು ಸಿಂಧೂರ ಅಥವಾ ಕುಂಕುಮದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಸ್ಥಾನವಿರುತ್ತದೆ. ಹಾಗೂ ವಿವಾಹಿತ ಮಹಿಳೆಯರು ಹಣೆಯ ಸಿಂಧೂರವಿಡುವ ಜಾಗದಲ್ಲಿ lakshmi deviಯ ವಾಸವಿರುತ್ತದೆ. ಅದಕ್ಕಾಗಿ ಸೌಭಾಗ್ಯಕ್ಕಾಗಿ ಹಾಗೂ ಜೀವನದ ನೆಮ್ಮದಿಗಾಗಿ ತಪ್ಪದೇ ಸಿಂಧೂರವನ್ನು ಧರಿಸಬೇಕು ಎಂದು ಹೇಳಲಾಗುತ್ತದೆ. ನಂತರ ನೋಡುವುದಾದರೆ ಈ ಒಂದು ಪವಿತ್ರ ಮಾಸಗಳಲ್ಲಿ ಆನೆಗಳಿಗೆ ಪೂಜೆಯನ್ನು ಮಾಡುವುದು ಅಥವಾ ಆನೆಯ ವಿಗ್ರಹವನ್ನು ತರುವುದು ಅತ್ಯಂತ ಪವಿತ್ರವೆಂದು ಹೇಳಲಾಗುತ್ತದೆ. lakshmi deviಗೆ ಆನೆಗಳೆಂದರೆ ತುಂಬಾ ಇಷ್ಟ. ಹಾಗೂ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಅಕ್ಕಪಕ್ಕದಲ್ಲಿ ಆನೆಯ ಮೂರ್ತಿಗಳನ್ನು ಇಡುವುದು ಕೂಡ ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಹಾಗಾಗಿ ಈ ಒಂದು ಆನೆಯ ರೂಪದಲ್ಲಿ ಮಹಾಲಕ್ಷ್ಮಿಯ ವಾಸವಿರುತ್ತದೆ. ಅದಕ್ಕಾಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ಈ ಒಂದು ಮಾಸದಲ್ಲಿ ನೀವು ಆನೆಯ ಮೂರ್ತಿಗಳನ್ನು ಕೊಳ್ಳುವುದು ಕೂಡ ಸಂಪತ್ತನ್ನು ನಿಮ್ಮ ಮನೆಗೆ ಬರಮಾಡಿಕೊಂಡಂತಾಗುತ್ತದೆ. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿ ಅನುಗ್ರಹಕ್ಕಾಗಿ ನೀವು ಆನೆಯ ವಿಗ್ರಹಗಳನ್ನು ಈ ಒಂದು ವರಮಹಾಲಕ್ಷ್ಮಿಯ ಪೂಜೆಯ ವೇಳೆಯಲ್ಲಿ ಬಳಸಬಹುದಾಗಿದೆ. ಹಾಗೂ ನಂತರ ನೋಡುವುದಾದರೆ ಈ ಒಂದು ಮಾಸದಲ್ಲಿ ತಪ್ಪದೇ ಕದಂಬ ಹೂವುಗಳನ್ನು ಬಳಸಿ ಪೂಜೆ ಮಾಡುವುದು ಹಾಗೂ ಪ್ರತಿನಿತ್ಯ ಕದಂಬದ ಹೂವುಗಳನ್ನು ಮನೆಗೆ ತರುವುದು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಕದಂಬ ಹೂವುಗಳಲ್ಲಿ ಮಹಾಲಕ್ಷ್ಮಿಯ ವಾಸಸ್ಥಾನವಿರುತ್ತದೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಹೂವುಗಳಲ್ಲಿ ಈ ಒಂದು ಕದಂಬ ಹೂವು ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಇದು ಬಲು ಅಪರೂಪ. ಆದರೆ ಇದನ್ನು ಬಳಸಿಕೊಂಡು ನೀವು ಪ್ರತಿನಿತ್ಯ ಪೂಜೆ ಮಾಡಿದಲ್ಲಿ ನಿಮ್ಮ ಮನದ ಇಚ್ಛೆಗಳು ಪೂರ್ಣಗೊಳ್ಳುತ್ತದೆ. ಹಾಗೂ ಕೆಂಪು ಬಣ್ಣದ ಹೂವುಗಳನ್ನು, ಅದರಲ್ಲೂ ಕೆಂಪು ಬಣ್ಣದ ದಾಸವಾಳವನ್ನು ಕೂಡ ನೀವು ಮಹಾಲಕ್ಷ್ಮಿಗೆ ಏರಿಸುವುದು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ಪ್ರತಿನಿತ್ಯ ಕೆಂಪು ಪುಷ್ಪಗಳನ್ನು ಬಳಸುವುದರಿಂದ lakshmi deviಯ ಅನುಗ್ರಹವಾಗುತ್ತದೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೆಂಪು ದಾಸವಾಳದ ಹೂವುಗಳನ್ನು ಅಥವಾ ಇನ್ನಿತರ ಯಾವುದೇ ರೀತಿಯಾದಂತಹ ಕೆಂಪು ಹೂವುಗಳನ್ನು ಬಳಸಿ ಅಲಂಕಾರ ಮಾಡುವುದರಿಂದ ನಿಮ್ಮ ಮನದ ಇಚ್ಛೆಗಳು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ಮಹಾಲಕ್ಷ್ಮಿಯ ವಾಸಸ್ಥಾನವಿರುವಂತಹ ಕೆಂಪು ಹೂವುಗಳನ್ನು ಬಳಸುವುದು ಅತ್ಯಂತ ಶ್ರೇಷ್ಠವೆಂದು ಈ ಮಾಸದಲ್ಲಿ ಹೇಳಲಾಗುತ್ತದೆ. ಹಾಗೂ ನಂತರ ನೋಡುವುದಾದರೆ ವರಮಹಾಲಕ್ಷ್ಮಿಯ ಪೂಜೆಯ ದಿನ ಅಥವಾ ಈ ಒಂದು ಮಾಸದಲ್ಲಿ ಕಬ್ಬನ್ನು ತರುವುದು ಮನೆಗೆ ಸಮೃದ್ಧಿಯನ್ನು ಹಾಗೂ ರಕ್ಷಣೆಯನ್ನು ತಂದಂತೆ ಎಂದು ಹೇಳಲಾಗುತ್ತದೆ. ಅತ್ಯಂತ ಶ್ರೇಷ್ಠವೆನಿಸುವಂತಹ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಸಾಕ್ಷಾತ್ ಮಹಾಲಕ್ಷ್ಮಿಯು ನೆಲೆಸಿರುವಂತಹ ಈ ಒಂದು ಕಬ್ಬಿನ ಒಂದು ಕೋಲುಗಳನ್ನು ವರಮಹಾಲಕ್ಷ್ಮಿ ಪೂಜೆಯ ದಿನ ತರುವುದು ಹಾಗೂ ಪೂಜೆಯಲ್ಲಿ ಬಳಸುವುದು ಅತ್ಯಂತ ಪವಿತ್ರತೆಯನ್ನು ಹೊಂದಿರುತ್ತದೆ. ಹಾಗೂ ಲಲಿತಾದೇವಿ ಅಮ್ಮನವರು ಹಿಡಿದಿರುವಂತಹ ಈ ಒಂದು ಕಬ್ಬನ್ನು ಅತ್ಯಂತ ಶ್ರೇಷ್ಠವೆಂದು ಭಾವಿಸಲಾಗುತ್ತದೆ. ಹಾಗೂ ಈ ಒಂದು ಕಬ್ಬು ಮನಸ್ಸಿನ ಕಾರಕ. ಆದ್ದರಿಂದ ಈ ಒಂದು ಕಬ್ಬನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ತರುವುದು ಅಥವಾ ಪೂಜೆಯಲ್ಲಿ ಬಳಸುವುದರಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛೆಗಳು ನೆರವೇರುತ್ತದೆ. ನಂತರ ನೋಡುವುದಾದರೆ ಕಮಲದ ಹೂವು. ಹೌದು, ಸಾಮಾನ್ಯವಾಗಿ ಕಮಲದ ಹೂವುಗಳನ್ನು ನಾವು ವರಮಹಾಲಕ್ಷ್ಮಿ ಪೂಜೆಯ ದಿನ ಬಳಸುತ್ತೇವೆ. ಅದರಲ್ಲೂ ತಾಜಾವಾಗಿರುವಂತಹ ಅರಳಿದ ಕಮಲದ ಹೂವುಗಳನ್ನು ವರಮಹಾಲಕ್ಷ್ಮಿ ಪೂಜೆಯ ದಿನ ತರುವುದು, ಕನಿಷ್ಠ 2 ಹೂವುಗಳನ್ನು ತರುವುದು ಮತ್ತು ಮಹಾಲಕ್ಷ್ಮಿಗೆ ಏರಿಸುವುದರಿಂದ ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಈ ಒಂದು ಮಾಸದಲ್ಲಿ ಪ್ರತಿನಿತ್ಯ ಮಹಾಲಕ್ಷ್ಮಿ ದೇವಿಗೆ ಸಾಧ್ಯವಾದರೆ ಕಮಲದ ಹೂವುಗಳನ್ನು ಏರಿಸಿ ನಿತ್ಯ ಪೂಜಿಸುವುದರಿಂದ ಮಹಾಲಕ್ಷ್ಮಿ ಆಶೀರ್ವಾದವು ದೊರೆಯುತ್ತದೆ. ಅದರಲ್ಲೂ ವಿಶೇಷವಾಗಿ ಕಮಲದ ಬೀಜಗಳನ್ನು ಈ ಒಂದು ದಿನ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಗೂ ಈ ಒಂದು ಮಾಸದಲ್ಲಿ ಶುಭವಾದ ದಿನದಂದು ಕಮಲದ ಬೀಜಗಳನ್ನು ಖರೀದಿಸಿ ಅದನ್ನು ಪೂಜಿಸಿ ನಿಮ್ಮ ಒಂದು ತಿಜೋರಿಯಲ್ಲಿ ಅಂದರೆ ಹಣವಿಡುವ ಜಾಗದಲ್ಲಿ ಇಟ್ಟು ಪೂಜಿಸುವುದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಧನ ಧಾನ್ಯದ ಕೊರತೆ ಉಂಟಾಗುವುದಿಲ್ಲ. ಅಷ್ಟಲಕ್ಷ್ಮಿಯರ ಆಶೀರ್ವಾದವೂ ನಿಮಗೆ ದೊರೆತಂತಾಗುತ್ತದೆ. ಅತ್ಯಂತ ಶ್ರೇಷ್ಠವಾಗಿರುವಂತಹ ಈ ಒಂದು ಕಮಲದ ಬೀಜವನ್ನು ಬಳಸುವುದು ಕೂಡ ಅತಿ ಮುಖ್ಯವಾಗಿರುತ್ತದೆ. ನಂತರ ನೋಡುವುದಾದರೆ ವಿಶೇಷ ಶುಕ್ರನ ಸ್ಥಾನವನ್ನು ಹೊಂದಿರುವ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಒಂದು ಪದಾರ್ಥ ಅದುವೇ ಹಾಲು, ಮೊಸರು, ತುಪ್ಪ. ಹೌದು, ಈ ಒಂದು ಹಾಲು, ಮೊಸರು, ತುಪ್ಪಗಳನ್ನು ಬಳಸುವುದು ಈ ಮಾಸದಲ್ಲಿ ವಿಶೇಷವಾದುದು. ಈ ಒಂದು ಹಾಲು, ಮೊಸರು, ತುಪ್ಪಗಳನ್ನು ಬಳಸಿ ನೀವು ಪ್ರಸಾದವನ್ನು ಮಾಡಿ ಮಹಾಲಕ್ಷ್ಮಿಗೆ ನೈವೇದ್ಯವಾಗಿ ತೋರಿಸುವುದರಿಂದಲೂ ಕೂಡ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ತೊಂದರೆಗಳಿಂದ ನೀವು ಪಾರಾಗಬಹುದು. ಅದರಲ್ಲೂ ಪ್ರತಿನಿತ್ಯ ತುಪ್ಪವನ್ನು ಬಳಸಿಕೊಂಡು ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಅಂಧಕಾರ ಕಷ್ಟಗಳಿಂದ ನೀವು ಹೊರಬರಬಹುದು. ಹಾಗೂ ಈ ಒಂದು ಮೊಸರನ್ನು ಬಳಸುವುದು ಅಥವಾ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಲು ಮೊಸರನ್ನು ಖರೀದಿಸುವುದು ಕೂಡ ಅತ್ಯಂತ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಮೊಸರಿನಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಸಸ್ಥಾನವಿರುತ್ತದೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಅನಗತ್ಯವಾಗಿ ಯಾವುದೇ ಕಾರಣಕ್ಕೂ ಹಾಲು, ಮೊಸರು, ತುಪ್ಪವನ್ನು ಚೆಲ್ಲುವುದು ಅಥವಾ ಚೆಲ್ಲಿರುವಂತಹ ಪದಾರ್ಥವನ್ನು ತುಳಿಯುವುದು ಕೂಡ ಖಂಡಿತವಾಗಿ ಮಾಡಬಾರದು. ಇದರಿಂದ ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಹಾಗೂ ನೈವೇದ್ಯಕ್ಕೆ ಮೊಸರನ್ನು, ಹಾಲನ್ನು ಬಳಸುವುದು ಕೂಡ ಅತ್ಯಂತ ಶ್ರೇಷ್ಠವೆಂದು ಹೇಳಲಾಗುತ್ತದೆ. ನಂತರ ನೋಡುವುದಾದರೆ ಅತ್ಯಂತ ಶುಭವಾದಂತಹ ಒಂದು ಪದಾರ್ಥ, ಹೌದು, ಅದುವೇ ಉಪ್ಪು. ಈ ಒಂದು ಮಾಸದಲ್ಲಿ ಮಹಾಲಕ್ಷ್ಮಿ ಹಬ್ಬದ ದಿನ ಶುಕ್ರವಾರದ ದಿನ ನೀವು ಉಪ್ಪನ್ನು ಖರೀದಿಸುವುದು ಕೂಡ ಅತ್ಯಂತ ಶುಭಪ್ರದವೆಂದು ಹೇಳಲಾಗುತ್ತದೆ. ಅದರಲ್ಲೂ ಶುಕ್ರವಾರದ ದಿನ ಈ ಒಂದು ಉಪ್ಪನ್ನು ನೀವು ಖರೀದಿಸಿ ಮಹಾಲಕ್ಷ್ಮಿಯ ವಾಸಸ್ಥಾನವಾಗಿರುವಂತಹ ಈ ಒಂದು ಉಪ್ಪನ್ನು ಖರೀದಿ ಮಾಡುವುದರಿಂದ ನೀವು ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಕಾರಣವಾಗುತ್ತೀರಿ. ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ಸಾಲಗಳಿದ್ದರೆ ಆ ಎಲ್ಲ ಸಾಲಗಳಿಂದ ನೀವು ಹೊರಬರಬೇಕು ಎಂಬ ಒಂದು ಇಚ್ಛೆ ಇದ್ದರೆ ಈ ದಿನ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ಉಪ್ಪನ್ನು ಖರೀದಿ ಮಾಡಿ ಮನೆಗೆ ತರುವುದರಿಂದ ಹಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಆ ಒಂದು ಸಮಸ್ಯೆಯಿಂದ ನೀವು ಹೊರಬರುತ್ತೀರಿ. ಹೌದು, ಹಾಗೂ ಪದಾರ್ಥಗಳು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದುದು. ಅವುಗಳನ್ನು ನಾವು ಪೂಜನೀಯ ಭಾವನೆಯಿಂದ ಪೂಜಿಸುತ್ತೇವೆ.
ಅದರಲ್ಲೂ ಜೀರಿಗೆ ಹಾಗೂ ಧನಿಯಾ ಕಾಳುಗಳನ್ನು ಕೂಡ ನಾವು ಅತ್ಯಂತ ವಿಶೇಷ ಸ್ಥಾನದಲ್ಲಿ ಇಟ್ಟು ಪೂಜಿಸುತ್ತೇವೆ. ಮಹಾಲಕ್ಷ್ಮಿಯ ವಾಸಸ್ಥಾನವಾಗಿರುವಂತಹ ಜೀರಿಗೆ ಹಾಗೂ ಧನಿಯಾ ಕಾಳು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಇವುಗಳನ್ನು ಈ ಒಂದು ಮಾಸದಲ್ಲಿ ಖರೀದಿ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿರ್ತಕ್ಕಂಥ ಹಲವಾರು ಸಂಕಷ್ಟಗಳಿಂದ ಹೊರಬರಬಹುದು. ಹೌದು, ಹಾಗೂ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಧನಿಯಾ ಕಾಳುಗಳನ್ನು ಪೂಜಿಸಿ ಅದನ್ನು ಒಂದು ಮಣ್ಣಿನ ಮಡಕೆಯಲ್ಲಿ ಇಟ್ಟು ಗಂಟು ಕಟ್ಟಿ ಪೂಜೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ರೂಪವಾಗಿರುವಂತಹ ಈ ಒಂದು ಧನಿಯಾ ಕಾಳುಗಳನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಯಿಂದ, ಮಾನಸಿಕ ಸಮಸ್ಯೆ ಅಥವಾ ಇನ್ನಿತರ ಯಾವುದೇ ರೀತಿಯಾದಂತಹ ಕಷ್ಟಗಳಿಂದ ನೀವು ಹೊರಬರಲು ಇದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಹೌದು ಸ್ನೇಹಿತರೆ, ಇವತ್ತಿನ ದಿನ ಹೇಳಿರುವಂತಹ ಇವೆಲ್ಲ ಪದಾರ್ಥಗಳು ಕೂಡ ಅತ್ಯಂತ ಶ್ರೇಷ್ಠವಾಗಿದ್ದು, ಈ ಒಂದು ಪದಾರ್ಥಗಳನ್ನು ನೀವು ಈ ಒಂದು ಮಾಸದಲ್ಲಿ ಅಥವಾ ತಪ್ಪದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಖರೀದಿ ಮಾಡಿ ಮನೆಗೆ ತರುವುದರಿಂದ ಅದೃಷ್ಟವು ಮನೆಗೆ ತಂದಂತಾಗುತ್ತದೆ, ಸಂಪತ್ತನ್ನು ಸೆಳೆದಂತಾಗುತ್ತದೆ. ಹೌದು, ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸರಳ ಪುಟ್ಟ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.